ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ಯುವಕರಿಂದ ಹಿಡಿದು ವಯಸ್ಸಾದವರಿಗೂ ಚಾಕ್ಲೇಟ್ ಅಂದ್ರೆ ಸಾಕು ಪಂಚಪ್ರಾಣ. ಇನ್ನು ಚಾಕ್ಲೇಟ್ ಅಂದ್ರೆ ಮೂಗು ತಿರುಗಿಸೋ ಜನರೇ ಇಲ್ಲ. ಮಾರ್ಕೆಟ್ನಲ್ಲಿ ಇದೇ ಕಾರಣಕ್ಕಾಗಿ ಇಂದು ಹಲವು ರೀತಿಯಲ್ಲಿ ಚಾಕ್ಲೇಟ್ಗಳು ಲಭ್ಯವಿದೆ. ಇನ್ನು ಮಕ್ಕಳಂತೂ ಚಾಕ್ಲೇಟ್ ಕಂಡ್ರೆ ಸಾಕು ಬೇಕೇ ಬೇಕು ಅಂತ ಹಠ ಮಾಡ್ತಾರೆ. ಆದ್ರೆ ಇದನ್ನೇ ಲಾಭವಾಗಿಟ್ಟುಕೊಂಡು ಇಲ್ಲೊಂದು ಕಡೆ ನಕಲಿ ಚಾಕ್ಲೇಟ್ ಉತ್ಪಾದನಾ ಜಾಲ ಹುಟ್ಟಿಕೊಂಡಿದೆ ನೋಡಿ. ಸದ್ಯ ಈ ಪ್ರಕರಣ ಚಿತ್ರದುರ್ಗದಲ್ಲಿ ಬೆಳಕಿಗೆ ಬಂದಿದೆ. ಚಿತ್ರದುರ್ಗದಲ್ಲಿ ನಕಲಿ ಚಾಕ್ಲೇಟ್ ಉತ್ಪಾದನಾ ಜಾಲವೊಂದು ಇದೀಗ ಪತ್ತೆಯಾಗಿದ್ದು, ವಿವಿಧ ಚಾಕ್ಲೇಟ್ ಬ್ರ್ಯಾಂಡ್ಗಳನ್ನೇ ನಕಲಿ ಮಾಡುತ್ತಿದ್ದಾರೆ ಅಂತ ಆರೋಪಿಸಲಾಗಿದೆ. ಹೌದು, ಇದೀಗ ಚಿತ್ರದುರ್ಗದಲ್ಲಿ ನಕಲಿ ಚಾಕ್ಲೇಟ್ ಉತ್ಪಾದನೆಯಾಗುತ್ತಿದೆ ಅಂತ ಹೇಳಲಾಗಿದ್ದು, ವಿವಿಧ ಚಾಕ್ಲೇಟ್ ಬ್ರ್ಯಾಂಡ್ ಅನ್ನ ನಕಲಿ ಮಾಡ್ತಿದ್ದಾರೆ ಎಂಬ ಪ್ರಶ್ನೆ ಎದುರಾಗಿದೆ. ಇದೀಗ ಮುರುಘರಾಜೇಂದ್ರ ಆಯಿಲ್ ಇಂಡಸ್ಟ್ರೀಸ್ ಹಿಂಭಾಗದ ಶೆಡ್ನಲ್ಲಿ ಚಾಕ್ಲೇಟ್ ಉತ್ಪಾದನಾ ಕಚ್ಚಾ ವಸ್ತು ಪತ್ತೆಯಾಗಿದೆ ಎನ್ನಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಬಳಿ ಮುರುಘರಾಜೇಂದ್ರ ಆಯಿಲ್ ಇಂಡಸ್ಟ್ರಿ ಪ್ರೈವೇಟ್ ಲಿಮಿಟೆಡ್ನ ಹಿಂಭಾಗದಲ್ಲಿ ಚಾಕ್ಲೇಟ್ ಉತ್ಪಾದನಾ ಕಚ್ಚಾ ವಸ್ತು ಪತ್ತೆಯಾಗಿದ್ದು, ಚಾಕ್ಲೇಟ್ ತಯಾರಿಕೆಗೆ ಹೊಂಗೆ, ಹುಣಸೆ ಬಳಕೆ ಮಾಡಿರುವುದಾಗಿ ಆರೋಪಿಸಲಾಗಿದೆ. ಇನ್ನು ಚಾಕ್ಲೇಟ್ ಕಚ್ಚಾ ವಸ್ತು ತುಂಬಿದ್ದ ಗೌಡನ್ಗೆ ಪ್ರಜಾ ಕಲ್ಯಾಣ ಸಮಿತಿ ಕಾರ್ಯಕರ್ತರು ಲಗ್ಗೆ ಇಟ್ಟಿದ್ದು, ಈ ವೇಳೆ ಹೈದರಾಬಾದ್ನಲ್ಲಿ ಎಕ್ಸ್ಪೈರ್ ಆದ ಚಾಕ್ಲೇಟ್ಗೆ ಚಿತ್ರದುರ್ಗದಲ್ಲಿ ಹೊಸ ಕವರ್ ಹಾಕಿ ಮಾರಾಟ ಮಾಡಲಾಗುತ್ತಿದೆ ಎನ್ನಲಾಗಿದೆ. ಸ್ಟ್ಯಾಂಡರ್ಡ್ ಬ್ರ್ಯಾಂಡ್ ಚಾಕ್ಲೇಟ್ಗಳನ್ನ ಡೂಪ್ಲಿಕೇಟ್ ಮಾಡ್ತಿದ್ದಾರೆ ಅಂತ ಆರೋಪಿಸಲಾಗಿತ್ತು. ಅಲ್ಲದೆ ಇಲ್ಲಿ ಚಾಕ್ಲೇಟ್ ತಯಾರಿಸೋ ವಿಧಾನ ಅನ್ಹೈಜಿನಿಕ್ ಅಂತ ಆರೋಪಿಸಲಾಗಿದೆ. ಯಾರಾದ್ರೂ ಕೇಳಿದಾಗ ಮೇಣದ ಬತ್ತಿ, ಅಗರಬತ್ತಿ, ಸೊಳ್ಳೆ ಬತ್ತಿ ಮಾಡ್ತೀವಿ ಅಂತ ಹೇಳಿಕೊಂಡು ಡೂಪ್ಲಿಕೇಟ್ ಚಾಕ್ಲೇಟ್ ಮಾಡ್ತಿದ್ದರು ಎನ್ನಲಾಗಿದೆ. ಇನ್ನು ಇಲ್ಲಿ ತಯಾರಿಸೋ ಚಾಕ್ಲೇಟ್ಗೆ ಪೆಟ್ರೋಕೆಮಿಕಲ್ ಹಾಗೂ ದನದ ಕೊಬ್ಬು ಮಾದರಿಯ ವಸ್ತು ಬಳಸಿದ್ದಾರೆ ಅಂತ ಆರೋಪವಿದ್ದು, ಇಂಥ ಚಾಕ್ಲೇಟ್ ತಿಂದ್ರೆ ಮಕ್ಕಳಿಗೆ ಕ್ಯಾನ್ಸರ್ ಬರೋದು ಗ್ಯಾರಂಟಿ ಎನ್ನಲಾಗಿದೆ. ಆದ್ದರಿಂದ ಇಂಥವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಲಾಗಿದ್ದು, ಪ್ರಜಾ ಕಲ್ಯಾಣ ಸಮಿತಿಯಿಂದ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.